ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಕಾನೂನು ಪದವಿಯ ಪ್ರವೇಶಾತಿ ಪಡೆಯೋದ್ರ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇದ್ರಿ. And this is the right time, ಅದಕ್ಕೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ, ಕಾನೂನು ಪದವಿಯನ್ನು ನಾವು ಯಾಕೆ ಪಡ್ಕೋಬೇಕು ಅಂತಂದರೆ, ಇವತ್ತು ನೀವು ನೋಡಿರ್ತೀರ, ಆಲ್ಮೋಸ್ಟ್ ನಮ್ಮ ಸಮಾಜದಲ್ಲಿ ನಡೆಯುವಂಥ ಎಲ್ಲ ದಬ್ಬಾಳಿಕೆ ದೌರ್ಜನ್ಯಗಳನ್ನು ಎದುರಿಸುವಂಥ ಸಮಾಜಕ್ಕೆ ಕಟ್ಟ ಕಡೆಯದಾಗಿ ಆಸರೆಯಾಗಿ ನಿಲ್ಲುವಂಥದ್ದು ನ್ಯಾಯಾಲಯಗಳು ಒಂದೇ. ಸೊ ಹಲವಾರು ಜನ ಒಂಥರ ಹೆಂಗೆ ಅಂತಂದರೆ, ಕೆಲವೊಬ್ಬರು ಮೂವಿಗಳನ್ನ ನೋಡಿ ಕೂಡ ಇನ್ಸ್ಪೈರ್ ಆಗಿರ್ತಾರೆ. ಓ, ನಾನು ಅಡ್ವೊಕೇಟ್ ಆಗಬೇಕು, ಲಾಯರ್ ಆಗಬೇಕು, ಈ ರೀತಿ ವರ್ಕ್ ಮಾಡಬೇಕು ಅನ್ನೋದು ಕೆಲವ್ರಿಗೆ. ರೀಸೆಂಟಾಗಿ ನೀವು ಕಳೆದ ಒಂದು 4-5 ವರ್ಷ ಜೈ ಭೀಮ್ ಮೂವಿ ನೋಡಿರ್ತೀರ, ಯಾವ ರೀತಿ ಅದರಲ್ಲಿ ಅವರು ಫೈಟ್ ಮಾಡೋದು. ಬಟ್ ರಿಯಾಲಿಟೀಲಿ ಆ ಥರ ಇರಲ್ಲ. ಬಟ್ ರಿಯಾಲಿಟೀಲಿ ಒಂದು ರೇಂಜ್ಗೆ ನೀವು ನಿಮ್ಮ ಒಂದು ವ್ಯಕ್ತಿತ್ವವನ್ನು ಸರಿಯಾಗಿ ಇಟ್ಕೊಳ್ಳೋದಕ್ಕೆ, ಸಮಾಜಕ್ಕೆ ನಿಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಸಲ್ಲಿಸೋದಕ್ಕೆ ಕಾನೂನು ಪದವಿ ತುಂಬ ಒಳ್ಳೆಯದು. ವಿಶೇಷವಾಗಿ ಬೆಂಗಳೂರಲ್ಲಿ ಏನಾದರೂ ನೀವು ಲಾ ಮಾಡಬೇಕು ಅಂತಂದರೆ 3 ಇಯರ್ಸ್ ಅಥವಾ 5 ಇಯರ್ಸ್, 5 ಇಯರ್ಸ್ ಬಿಡಿ, ತುಂಬ ರೇರ್ ಸೀಟ್ ಸಿಗೋದು, because entrance ಎಲ್ಲ ಬರೀಬೇಕು. ಬಟ್ 3 ಇಯರ್ಸ್ LLB ಮಾಡ್ತೀನಿ ಅಂತಂದರೆ ಆರಾಮ್ಸೆ ನಿಮಗೆ ಸೀಟ್ ಸಿಗುತ್ತೆ. ವಿಶೇಷವಾಗಿ ಖಾಸಗಿ ಕಾಲೇಜ್ಗಳು ಕೂಡ ಇದೆ ಆ್ಯಂಡ್ ಸರ್ಕಾರಿ ಕಾಲೇಜ್ ಕೂಡ ಇದೆ. ನಿಮಗೆ ಖಾಸಗಿ ಕಾಲೇಜ್ಗಳಲ್ಲಿ ಸ್ವಲ್ಪ ಫೀಸ್ ಹೆವಿ ಅನಿಸ್ಬೋದು, ಬಟ್ ಅದರಲ್ಲೂ ಕೂಡ ಕಡಿಮೆ ಶುಲ್ಕ ಇರುವಂಥ ಕಾಲೇಜ್ಗಳು ಹಲವಾರು ಸಿಗುತ್ತೆ ನಿಮಗೆ. ಈಗ ಆಲ್ರೆಡಿ ಜೂನ್ ತಿಂಗಳಲ್ಲಿ, ಈ ತಿಂಗಳಲ್ಲಿ ಅಡ್ಮಿಷನ್ಸ್ಗಳು ನಡೀತಾ ಇದ್ದಾವೆ ಖಾಸಗಿ ಕಾಲೇಜಲ್ಲಿ. ವಿಶೇಷವಾಗಿ ಅರುಣೋದಯ ಲಾ ಕಾಲೇಜ್ ಅಂತಿದೆ ಇಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಹತ್ರ, and KLE college, KLE law college, Ramaiah law college, Christ, Jain, ಬೇರೆ ಬೇರೆ ಎಲ್ಲ colleges and Seshadripuram law college ಕೂಡ ಇದೆ. ಬೇರೆ ಬೇರೆ ಕಾಲೇಜ್ಗಳಲ್ಲಿ ನೀವು ಅಲ್ಲಿಗೆ ವಿಸಿಟ್ ಮಾಡಿ ಮಾಹಿತಿಯನ್ನು ಪಡಿಬೋದು. ಆ್ಯಂಡ್ ಇನ್ನೊಂದು ಬೆನಿಫಿಟ್ ಏನು ಅಂತಂದರೆ, ಕನ್ನಡದಲ್ಲೂ ಕೂಡ ಲಾನ ಮಾಡ್ಬೋದು ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಎಸ್, ಮಾಡ್ಬೋದು. ಬಟ್ ಒಂದು ಸಮಸ್ಯೆ ಆಗುವಂಥದ್ದು ನಿಮಗೇನು ಅಂದರೆ, ಕನ್ನಡದಲ್ಲಿ ಕಾನೂನು ಪದವಿಯನ್ನು ವ್ಯಾಸಂಗ ಮಾಡಿದ ಮೇಲೆ ನೀವು ಕೋರ್ಟಲ್ಲಿ ಹೋದ್ಮೇಲೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಿಮಗೆ ಸಮಸ್ಯೆ ಆಗುತ್ತೆ. ಕಾರಣ, ಇಂಗ್ಲೀಷಲ್ಲೇ ನೀವು ಈಗ ಡ್ರಾಫ್ಟ್ ಮಾಡಬೇಕಾಗತ್ತೆ ಆ್ಯಂಡ್ ಆಲ್ಮೋಸ್ಟ್ ಕೋರ್ಟಿನ ಎಲ್ಲ ಆದೇಶಗಳು ಕೂಡ ಕನ್ನಡದಲ್ಲಿ ಇರಲ್ಲ, ಇಂಗ್ಲೀಷಲ್ಲೇ ಇರುತ್ತೆ. ಸೊ ಅದು ಕೂಡ ನಿಮಗೊಂದು ರೀತಿ ಸಮಸ್ಯೆ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಂಥ ನ್ಯಾಯಾಲಯಗಳಲ್ಲಿ ವರ್ಕ್ ಮಾಡ್ತೀನಿ ಅಂತಂದರೆ ಕಂಪಲ್ಸರಿ ಇಂಗ್ಲೀಷ್ ಲ್ಯಾಂಗ್ವೇಜ್ ನಿಮಗೆ ಬೇಕೇ ಬೇಕು. ಭಾಷೆ ಮೇಲೆ ಹಿಡಿತ ಇಲ್ಲದೆ ಹೋದರೆ ನೀವು ಸಕ್ಸಸ್ಫುಲ್ ಅಡ್ವೊಕೇಟ್ ಆಗೋದಕ್ಕೆ ಆಗಲ್ಲ. ಅದೊಂದು ಮೇನ್ ರೀಸನ್. ಭಾಷೆ ವಿಚಾರದಿಂದನೇ ಎಷ್ಟೋ ಜನ ಪ್ರತಿಭಾನ್ವಿತರಿರ್ತಾರೆ, ಕನ್ನಡದಲ್ಲಿ ಆರ್ಗ್ಯುಮೆಂಟ್ ಕೇಳಿದ್ರೆ ಅವ್ರನ್ನ ಸೋಲ್ಸೋದಕ್ಕಾಗಲ್ಲ, ಆ ರೇಂಜಿಗೆ ಇರ್ತಾರೆ. ಬಟ್ ಅವ್ರಿಗೆ ಇಂಗ್ಲೀಷ್ ಬರಲ್ಲ ಅನ್ನೋ ಒಂದು ಕಾರಣಕ್ಕೆ ಆರ್ಗ್ಯುಮೆಂಟ್ ಮಾಡ್ತಾ ಇರಲ್ಲ, ಸೀನಿಯರ್ಸ್ಗಳ ಜೊತೆ ಕೆಲಸ ಮಾಡ್ತಾ ಇರ್ತಾರೆ. ಇದು ಒಂದು ರೀಸನ್. ಆ್ಯಂಡ್ ಕನ್ನಡದಲ್ಲೂ ಕೂಡ ನೀವು ಮಾಡ್ಬೋದು, ಬಟ್ ಬುಕ್ ಸಿಗಲ್ಲ. ಈಗ ಆಲ್ ಇಂಡಿಯಾ ರಿಪೋರ್ಟ್ಸ್ ಬರುತ್ತೆ ಮಂತ್ಲಿ, ಸೊ ಅದೆಲ್ಲ ನಿಮ್ಗೆ ಏನಾಗ್ಬಿಡುತ್ತೆ, ಇಂಗ್ಲೀಷಲ್ಲೇ ಇರುತ್ತೆ. ಆ್ಯಂಡ್ ಈಗ BNS act ಏನೇ ನೀವು ಓದಬೇಕಾದ್ರೂ ಸ್ವಲ್ಪ ಲೀಗಲ್ ವರ್ಡ್ಸ್ಗಳು ಇಂಗ್ಲೀಷಲ್ಲಿ ಕೋರ್ಟಲ್ಲಿ ಜಾಸ್ತಿ ಯೂಸ್ ಮಾಡೋದ್ರಿಂದ ನೀವು ಕನ್ನಡದಲ್ಲಿ ಕಾನೂನು ಪದವಿಯನ್ನು ಪಡೆದು ನಾನು ಸಕ್ಸಸ್ ಆಗ್ತೀನಿ ಅನ್ನೋದು ಸ್ವಲ್ಪ ಕಮ್ಮಿ. ಆ್ಯಂಡ್ BA, BSc, BCom ಅಂತ ಡಿಗ್ರಿ ಮಾಡಿ ಕಾಂಪಿಟೇಟಿವ್ 2-3 ವರ್ಷ ಓದಿ ಈಗ ನಂಗೆ ಸಾಕು, ಬೇರೆ ಒಂದು ಪ್ಲಾನ್ ಬಿ ಬೇಕು ಅಂದರೆ ಲಾ ಮಾಡಿ, ಬೆಸ್ಟ್ ಆಪ್ಷನ್. Because ನೀವು MSc, MCom, MBA ಈ ರೀತಿ ಕೋರ್ಸ್ ಮಾಡಿದ್ರೆ ಕೆಲಸ ಸಿಗುತ್ತೆ ಈಸಿ, ಸದ್ಯಕ್ಕೆ ಕೆಲವೊಂದು ಜೀವನ ಮಾಡ್ಬೋದು. ಬಟ್ ಲಾಂಗ್ ಟರ್ಮ್ ನಿಮಗೆ ಒಳ್ಳೆ ಫ್ಯೂಚರ್ ಬೇಕು ಅಂತಂದರೆ LLB ಮಾಡೋದು ಬೆಟರ್. ಆ್ಯಂಡ್ ಮನೆ ಕಡೆ ಕಂಡೀಷನ್ ಚೆನ್ನಾಗಿದೆ ಅಂತಂದರೆ ಓನಾಗೆ ಅಸೋಸಿಯೇಟ್ ಆಫೀಸ್ ಮಾಡಿಕೊಂಡ್ರೆ ಡ್ರಾಫ್ಟು, ಲೀಗಲ್ ಅಡ್ವೈಸ್ ಮಾಡ್ತಾ ಆರಾಮಾಗಿರ್ಬೋದು. ಆ್ಯಂಡ್ ಲೀಗಲ್ ಅಡ್ವೈಸರ್ ಅಂತ ಕಂಪ್ನೀಲಿ ನಿಮಗೆ ಕೆಲಸಗಳು ಕೂಡ ಇರುತ್ತೆ. ಲಾ ಮುಗಿದ್ಮೇಲೆ ಲೀಗಲ್ ಕಾನೂನು ಸಲಹೆಗಾರ ಅಂತ ಹಲವಾರು ಕಂಪ್ನಿಗಳಲ್ಲಿ ಇರುತ್ತೆ. ಅಥವಾ ನೀವು ಸೇರೋ ಕಾಲೇಜಲ್ಲೂ ಪ್ಲೇಸ್ಮೆಂಟ್ಸಲ್ಲಿ ಚೆನ್ನಾಗಿದ್ದರೆ ಪ್ಲೇಸ್ಮೆಂಟ್ಗಳು ಕೂಡ ಆಗುತ್ತೆ. ಎಸ್ಪೆಷಲಿ ಬೆಂಗಳೂರಲ್ಲಿ KLE law college ಚೆನ್ನಾಗಿದೆ ಪ್ಲೇಸ್ಮೆಂಟ್ದು, ರಾಮಯ್ಯ ಲಾ ಕಾಲೇಜ್ ಚೆನ್ನಾಗಿದೆ. ಬಟ್ ಫೀಸ್ ತುಂಬ ಕಾಸ್ಟ್ಲಿ ಇದೆ. ಇಯರ್ಲಿ ಅಲ್ಲಿ ನೀವು 1.5ರಿಂದ 2 ಲಕ್ಷ ಕೊಡಬೇಕಾಗುತ್ತೆ. ಬಟ್ ಖಾಸಗಿ ಕಾಲೇಜಲ್ಲಿ ನಾನು ನೋಡ್ದಂಗೆ SJRC Shri Renukacharya law college ಒಂದು 60,000 ಪರ್ ಇಯರ್ ಇದೆ. ನೀವು 3 ಇಯರ್ ಮಾಡ್ತೀನಿ ಅಂತ 2 ಲಕ್ಷದೊಳಗಡೆ ನಿಮ್ಮ LLB ಮುಗಿಸ್ಕೊಡ್ತಾರೆ. ಈವನ್ ಅರುಣೋದಯ ಲಾ ಕಾಲೇಜ್ ಅಂತ ಬೆಂಗಳೂರು ಯೂನಿವರ್ಸಿಟಿಯ ಮರಿಯಪ್ಪನ ಪಾಳ್ಯ ಹತ್ರ ಇದೆ. ಸೊ ಅದು ನಿಮಗೆ ಒಂದು 30,000 ಪರ್ ಇಯರ್ ಆಗುತ್ತೆ. ನಿಮ್ಗೆ 1 ಲ್ಯಾಕ್ ಒಳಗಡೆ ಅರೌಂಡ್ LLB complete ಆಗುತ್ತೆ. ಇನ್ನು ಎಕ್ಸ್ಟರ್ನಲ್ ತುಂಬ ಜನ ಕೇಳ್ತಾ ಇರ್ತಾರೆ, ಎಕ್ಸ್ಟರ್ನಲ್ ಕೂಡ ನಿಮಗೆ ಸಿಗುತ್ತೆ. ನೇರವಾಗಿ ಡೈರೆಕ್ಟ್ ನೀವು ಪರೀಕ್ಷೆ ಮತ್ತು ಇಂಟರ್ನಲ್ಸ್ಗೆ ಹೋಗಿ ಎಕ್ಸಾಮ್ ಅಟೆಂಡ್ ಮಾಡಿ ಕೂಡ ನೀವು ಲಾನ ಕಂಪ್ಲೀಟ್ ಮಾಡ್ಕೊಳ್ಬೋದು. ಬಟ್ ರೆಗ್ಯುಲರ್ ಮಾಡಿದರೆ, ಕ್ಲಾಸ್ಗೆ ಹೋದರೆ ನಿಮಗೊಂದು ಒಳ್ಳೆ ನಾಲೆಜ್ ಬರುತ್ತೆ. ಆ್ಯಂಡ್ ಮೂಟ್ ಕೋರ್ಟ್ ಕಾಂಪಿಟೇಷನ್ ಈ ರೀತಿ ಹಲವಾರು ಕಾಂಪಿಟೇಷನ್ಸ್ ಇರುತ್ತೆ. ಮತ್ತು ಡೈಲಿ ನಿಮಗೆ ಕ್ಲಾಸ್ ಜೊತೆ ಸೆಮಿನಾರ್ಸ್ಗಳು ಕೊಡ್ತಾರೆ, ಅದೆಲ್ಲ ಒಂಥರ ಬೆಟರ್. ಬಟ್ ನೀವು ಎಕ್ಸ್ಟರ್ನಲ್ ಮಾಡಿಕೊಂಡ್ರೆ ಏನೋ ಜಸ್ಟ್ ನೀವು ನಾರ್ಮಲ್ ಡಿಗ್ರಿ ಮುಗಿಸ್ಕೊಂಡಂಗೆ ಆಗುತ್ತೆ. ಅದು ಕೂಡ ನಿಮಗೆ ಪ್ರಾಕ್ಟೀಸ್ಗೆ ತುಂಬ ಕಷ್ಟ ಆಗುತ್ತೆ. ಈಗ ಒಳ ಮೀಸಲಾತಿ ಆಯೋಗದ ಅಧ್ಯಕ್ಷರಿದ್ದಾರೆ ನಾಗಮೋಹನ್ ದಾಸ್ ಅವರು, ಡಾಕ್ಟ್ರು, ಅವರು ಕೂಡ ನ್ಯಾಯಮೂರ್ತಿಗಳು. ಅವರು ಕೂಡ ಇದೇ ರೀತಿ ಜಸ್ಟ್ ಆರ್ಡಿನರಿ ಪಾಸ್ ಆಗ್ತಾ ಆಗ್ತಾ ಲಾ ಮಾಡಿಕೊಂಡು ಆಮೇಲೆ ನ್ಯಾಯಮೂರ್ತಿಯವರೆಗೂ ಹೋದಂಥವ್ರು. ನೀವು ಜಡ್ಜ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಂದ್ರೆ ಈ ಹಿಂದೆ ಅವಕಾಶ ಈಸಿ ಇತ್ತು ನಿಮಗೆ, ಲಾ ಮುಗಿದ ತಕ್ಷಣ ಆರಾಮಾಗಿ ಎಕ್ಸಾಮ್ ಬರಿಬೋದಿತ್ತು. ಬಟ್ ಈಗ ಹೊಸ ರೂಲ್ ಮಾಡ್ತಾ ಇದ್ದಾರೆ ಒಂದೊಂದು ಸ್ಟೇಟ್ಗೆ, 3 ಇಯರ್ಸ್ ಕಂಪ್ಲೀಟ್ ಪ್ರಾಕ್ಟೀಸ್ ಮಾಡಬೇಕು ನೀವು. ಯಾವುದಾದ್ರೂ ನ್ಯಾಯಾಲಯದಲ್ಲಿ 3 ಇಯರ್ಸ್ ಹೈಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡಿದರೆ ಆಮೇಲೆ ನೀವು ಜಡ್ಜ್ ಎಕ್ಸಾಮ್ ಬರೀಬೇಕು. ಸೊ ಇದೊಂದು ಕಷ್ಟ ಆಗುತ್ತೆ. Because 21ಗೆ ಡಿಗ್ರಿ ಮುಗಿಸಿ ನೀವು 3 ಇಯರ್ಸ್ ಲಾ ಮಾಡಿದ್ರೆ ಅಲ್ಲಿಗೆ 24, 25 ಆಗುತ್ತೆ. ಆಮೇಲೆ ಒಂದು ಮತ್ತೆ 3 ವರ್ಷ ಅಂದರೆ 30+ ಆದಮೇಲೆ ನೀವು ಎಕ್ಸಾಮ್ ಬರೀಬೇಕು. ಸೊ ಅಷ್ಟು ಪೇಷನ್ಸು ಇರೋದು <laughs> ತುಂಬ ಕಡಿಮೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಬೆಟರ್ LLB ಮಾಡುವಂಥ ಯಾರಾದರೂ ಆಸ್ಪಿರೆಂಟ್ಸ್ ಇದ್ದರೆ ಖಂಡಿತವಾಗಿ ನಾನು ನಿಮಗೆ ಗೈಡ್ ಮಾಡ್ತೀನಿ. ಆ್ಯಂಡ್ ಕಾಲೇಜ್ ಯಾವ್ದು ಬೇಕು, ಯಾವ ಕಾಲೇಜ್, ಯಾವ ಲೊಕೇಶನ್, ಏನು ಮಾಹಿತಿ ಶೋರಾಗಿ ತಿಳಿಸ್ತೀನಿ. ಆ್ಯಂಡ್ ಅಥವಾ ಬೇರೆ ಬೇರೆ ಡಿಸ್ಟಿಕಲ್ಲಿ ಇರ್ತೀರ, ನಿಮಗೂ ಕೂಡ ನಿಮ್ಮ ನಿಯರ್ ಬೈ ಡಿಸ್ಟಿಕಲ್ಲಿ ಯಾವುದು ಬೆಟರ್ ಕಾಲೇಜ್, ಆಲ್ಮೋಸ್ಟ್ ಒಂದು ನನ್ನ ಹತ್ರ ಒಂದು ಕೈಪಿಡಿ ಇದೆ. ಸೊ ಅದ್ರಲ್ಲಿ ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಇದೆ, ಯಾವ್ಯಾವ ಕಾಲೇಜು, ಎಷ್ಟೆಷ್ಟು fees and semester wise subjects ಎಲ್ಲ ಇದೆ. ಸೊ ಅದನ್ನು ಬೇಕಾದವರಿಗೆ ಒಂದು PDF ಇದೆ, ಶೇರ್ ಮಾಡ್ತೀನಿ. ಸೊ ಖಂಡಿತವಾಗಿ ಅದರಿಂದ ಹೆಲ್ಪ್ ತೊಗೊಳ್ಳಿ. Because plan B ಅದು ಇದು ಅಂತ ಒದ್ದಾಡೋ ಬದಲು ಈಗ MA, MCom, MSc, masters ಮಾಡಿದರೂ ಕೂಡ ನೀವು B.Ed ಮಾಡಿದ್ರು ಟೀಚಿಂಗ್ ಫೀಲ್ಡಿಗೆ ಹೋಗ್ಬೋದು. ಇವಾಗೆಲ್ಲ ನಿಮಗೆ ಗೊತ್ತಿದೆ, ಗೆಸ್ಟ್ ಫ್ಯಾಕಲ್ಟಿ ಆಗೋದ್ರೆ ಒಂದು 12ರಿಂದ 15 ಸಾವಿರ ಕೊಡ್ತಾರೆ. ಸೊ ಆ ಒಂದು ಹಣದಲ್ಲಿ ನೀವೊಂದು ಸಫಿಷಿಯೆಂಟ್ ಲೈಫ್ ಲೀಡ್ ಮಾಡೋಕ್ಕಾಗಲ್ಲ. But as a junior lawyer ಕೂಡ ನೀವೊಂದು 25 to 30 monthly earn ಮಾಡ್ಬೋದು. ಆ್ಯಂಡ್ ಒಳ್ಳೆ ನಾಲೆಜ್ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸೊಸೈಟಿಲಿ ಒಂದು ಒಳ್ಳೆ ಸ್ಥಾನಮಾನ ಇರುತ್ತೆ. ಇವತ್ತು ಮೋಸ್ಟ್ ಆಫ್ the ನೀವು ಪೊಲಿಟಿಕಲ್ ಲೀಡರ್ಸ್ನ ನೋಡಿದ್ರೆ ಎಲ್ಲರೂ ಕೂಡ ಲಾ ಬ್ಯಾಕ್ಗ್ರೌಂಡಿಂದ ಬಂದವರು. ಎಸ್ಪೆಷಲಿ ನಮ್ಮ ರಾಜ್ಯದ ಚೀಫ್ ಮಿನಿಸ್ಟರ್ CM Siddaramaiah ಕೂಡ ಅವರು LLBಯನ್ನು ಮಾಡ್ತಂಥವ್ರು. ಆ್ಯಂಡ್ ತುಂಬ ಜನ ಲಾ ಒಂದು ನಿಮಗೆ ಸೋಷಿಯಲ್ ಪ್ರೆಸ್ಟೀಜ್ ಕೊಡುತ್ತೆ, ಅದಕ್ಕೆ ತುಂಬ ಜನ ಚಾಯ್ಸ್ ಮಾಡ್ಕೊಳ್ತಾರೆ. ಮಾಡಿ, ಒಳ್ಳೆಯ ಅವಕಾಶ. ಯಾರು ಮಾಡ್ತೀರಾ ಖಂಡಿತವಾಗಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.